ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತೊಂದು ಇಂಪಾರ್ಟೆಂಟ್ ಆಗಿರುವಂಥ ಕ್ರೋಮ್ ಬ್ರೌಸರಲ್ಲಿ ಯೂಸ್ ಮಾಡುವಂಥ ಒಂದು 3-4 ಒಂದು ಮೇನ್ ಸೆಟ್ಟಿಂಗ್ಸನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಸೆಟ್ಟಿಂಗ್ನ ಆನ್ ಮಾಡಿಟ್ಟಿದ್ರೆ ಸೊ ಬೇರೆಯವರ ವೆಬ್ಸೈಟ್ಗಳು ಅಥವಾ ಆ್ಯಪ್ಗಳೆಲ್ಲ ನಿಮ್ಮನ್ನು ಟ್ರ್ಯಾಕ್ ಮಾಡ್ತಾ ಇರ್ತವೆ, ಅಥವಾ ಫೋಟೋದಲ್ಲಿ ಏನೇನೋ ಕ್ಲಿಕ್ ಮಾಡ್ಕೊತಾ ಇರ್ತವೆ, ಅಥವಾ ಮೈಕ್ರೋಫೋನಿಂದ ಏನೇನೋ ಆ್ಯಕ್ಸೆಸ್ ಮಾಡ್ಕೊತಾ ಇರ್ತವೆ. ಸೊ ಈ ಥರದ್ದೊಂದು ಸೆಟ್ಟಿಂಗ್ಸನ್ನು ನಾನು ಆಫ್ ಮಾಡಲಿಕ್ಕೆ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಚಾನಲ್ಗಿನ್ನೂ ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಸೊ ನಿಮಗೆ ಗೊತ್ತಿಲ್ಲದಿರುವಂಥ ಬೇರೆ ಬೇರೆ ವೆಬ್ಸೈಟ್ಗಳು ನಿಮ್ಮನ್ನು ಆಕ್ಸೆಸ್ ಮಾಡ್ತಾ ಇರುತ್ತೆ, ಮೈಕ್ರೋಫೋನಿಂದ ವಾಯ್ಸ್ನ ರೆಕಾರ್ಡ್ ಮಾಡ್ಕೊತಾ ಇರುತ್ತೆ. ಸೊ ಹಾಗೆ ನಿಮ್ಮ ಫೋಟೋನ ಕ್ಲಿಕ್ ಮಾಡ್ತಾ ಇರ್ತವೆ. ಸೊ ನಿಮ್ಮ ಆ್ಯಕ್ಟಿವಿಟೀಸನ್ನೆಲ್ಲ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರುತ್ತೆ. ಸೊ ನಾನು ಇದು ತಿಳಿಸ್ಕೊಡುವಂಥ ಸೆಟ್ಟಿಂಗ್ಸನ್ನು ನೀವು ಆಫ್ ಮಾಡಿಕೊಂಡ್ರೆ ನಿಮ್ಮ ಯಾವುದೇ ಮುಂದೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಸೊ ಬನ್ನಿ ವಿಡಿಯೋ ಸ್ನೇಹಿತರೆ, ನಾವೀಗ ವಿಡಿಯೋನ ಶುರು ಮಾಡೋಣ. ಸೊ ಬನ್ನಿ, ನಾನೀಗ ಡೈರೆಕ್ಟ್ ಸ್ಕ್ರೀನ್ ರೆಕಾರ್ಡ್ ಮೇಲೆ ಹೋಗ್ತೇನೆ.
ನೋಡಿ ಸ್ನೇಹಿತರೆ, ಈಗ ನಾನು ಒಂದು ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಇದ್ದೇನೆ. ಸೊ ಫಸ್ಟ್ ನಾವು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೋಬೇಕು. ಸೊ ಗೂಗಲ್ ಕ್ರೋಮು ಇಲ್ಲಿರುತ್ತೆ. ಸೊ ನಾನು ಮಾರ್ಕ್ ಮಾಡಿ ತೋರಿಸ್ತೇನೆ, ಈ ಥರ ಇರುತ್ತೆ ಸಿಂಬಲು. ಸೊ ಇದನ್ನು ಗೂಗಲ್ ಕ್ರೋಮ್ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ತಕ್ಷಣ ಇಲ್ಲಿ ಮೇಲ್ಗಡೆ 3 ಡಾಟೆಡ್ ರೂಲ್ ಕಾಣಿಸುತ್ತೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಹಾಗೆ ಇದನ್ನು 3 ಡಾಟೆಡ್ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಸೊ ಇದನ್ನು ಸೆಟ್ಟಿಂಗ್ಸಲ್ಲಿ ಕ್ಲಿಕ್ ಮಾಡಿಕೊಂಡು ಸೊ ಇಲ್ಲಿ ಸೈಟ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಸೊ ಇಲ್ಲಿದೆ ನೋಡಿ. ಸೊ ಇದು ಸೈಟ್ ಸೆಟ್ಟಿಂಗ್ಸ್, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ ಇದ್ರ ಮೇಲೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಆದ ನಂತರ ಈ ತರ ಒಂದು ಇಂಟರ್ಫೇಸಸ್ ಬರುತ್ತೆ. ಸೊ ಇದ್ರಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಕ್ಯಾಮ್ರಾ ಇದೆಯಲ್ಲ, ಸೊ ಈ ಕ್ಯಾಮ್ರಾ ಕೂಡ ಆಕ್ಸೆಸ್ ಆಗಿರುತ್ತೆ. ಸೊ ಇದು ಮೈಕ್ರೋಫೋನ್ ಕೂಡ ಆಕ್ಸೆಸ್ ಆಗಿರುತ್ತೆ. ಸೊ ಈ ನೆಕ್ಸ್ಟ್ ನೋಟಿಫಿಕೇಶನ್ ಬರ್ತಾ ಇರುತ್ತಲ್ಲ, ಸೊ ಅನ್ಒನ್ ಯಾವುದೇ ನೋಟಿಫಿಕೇಶನ್ ಬರುತ್ತಲ್ಲ, ಸೊ ಇದು ಕೂಡ ನಿಮಗೆ ಯಾವುದೇ ರೀತಿಯಾದಂಥ ನೋಟಿಫಿಕೇಶನ್ ಬರೋದಿಲ್ಲ. ಸೊ ಇವು ಮೂರು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು. ಸೊ ಇನ್ನೂ ಒಂದು ಸೆಟ್ಟಿಂಗ್ಸ್ ಇದೆ, ಸೊ ಅದನ್ನು ನೆಕ್ಸ್ಟ್ ನಾನು ಹೇಳ್ಕೊಡ್ತೀನಿ. ಸೊ ಫಸ್ಟ್ ಇದು ಮೂರು ಬಗ್ಗೆ ನಾವು ನೋಡ್ಕೊಂಡ್ಬಿಡೋಣ. ಇದನ್ನು ತೆಗಿತಾ ಈಗ ನೋಡಿ, ಕ್ಯಾಮ್ರಾನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಕ್ಯಾಮ್ರಾದ ಈಗ ಆನ್ ಆಗಿದೆ, ಟರ್ನ್ ಆನ್ ಆಗಿದೆ. ಸೊ ಇದನ್ನು ಆಫ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಿಲ್ಲದಿರುವಂಥ ಬ್ಯಾಕ್ಗ್ರೌಂಡಲ್ಲಿ ಯಾವುದೋ ಫೋಟೋ ಕ್ಲಿಕ್ಸ್ ಮಾಡ್ತಾ ಇರ್ತೈತೆ ಸೊ ವೆಬ್ಸೈಟ್ಗಳು, ಸೊ ಅದು ಯಾವುದು ಕೂಡ ನೆಕ್ಸ್ಟ್ ನಿಮಗೆ ಕ್ಲಿಕ್ ಆಗೋದಿಲ್ಲ. ಸೊ ಇದು ಒಂದು ಮೊದಲನೇ ಸೆಟ್ಟಿಂಗು. ಸೊ ನೆಕ್ಸ್ಟ್ ಎರಡನೇ ಸೆಟ್ಟಿಂಗ್ ಹೋಗೋದಾದರೆ, ಸೊ ಮೈಕ್ರೋಫೋನ್ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ನೀವು ಮಾತಾಡತಕ್ಕಂಥ ವಾಯ್ಸ್ ರೆಕಾರ್ಡ್ ಅಥವಾ ನೀವು ನೋಡ್ತಾ ಇರುವಂಥ ಒಂದು ಮಾತಾಡ್ತಾ ಇರುವಂಥ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಬೇರೆಯವರೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಸೊ ಇದು ಬೇರೆ ವೆಬ್ಸೈಟ್ಗಳೆಲ್ಲ ಕೇಳ್ಕೊಂಡಿರ್ತಾರೆ. ನಾವು ಗೂಗಲ್ ಕ್ರೋಮ್ ಅಂದ ತಕ್ಷಣ ಬೇರೆ ಬೇರೆ ವೆಬ್ಸೈಟನ್ನು ಯೂಸ್ ಮಾಡ್ತಾ ಇರ್ತೀವಿ. ಸೊ ಹಾಗೆ ಯೂಟ್ಯೂಬಿಗೆ ಸಂಬಂಧಪಟ್ಟಂಥ ಅಥವಾ ಆನ್ಲೈನ್ ಅಪ್ಲಿಕೇಶನ್ ಸಂಬಂಧಪಟ್ಟಂಥ ಎಲ್ಲ ಒಂದು ಅಪ್ಲಿಕೇಶನ್ನ ನಾವು ಇದು ಗೂಗಲ್ ಕ್ರೋಮಿಂದನೇ ಮಾಡ್ತಾ ಇರ್ತೀವಲ್ಲ. ಸೊ ಹಾಗಾಗಿ ನಾವು ಏನೋ ಮಾತಾಡಿದ್ರು ಕೂಡ ಅದನ್ನು ಆಕ್ಸೆಸ್ ಮಾಡ್ಕೊಳ್ಳುವಂಥದ್ದು. ಸೊ ಇದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ನೆಕ್ಸ್ಟು ಈಗ ಬಂದು ಇಲ್ಲಿ ನೋಟಿಫಿಕೇಶನ್ ಅಂತ ಇರುತ್ತಲ್ಲ, ಸೊ ಇದನ್ನು ಕೂಡ ಆಫ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಬೇಡದೇ ಇರುವಂಥ ಪಾಪಪ್ ಮೆಸೇಜ್ಗಳೆಲ್ಲ ಬರ್ತಾ ಇರ್ತವೆ. ಸೊ ಅವೆಲ್ಲ ನೋಟಿಫಿಕೇಶನ್ ಬರ್ತಾ ಇರ್ತಲ್ಲ, ಸೊ ಅದನ್ನೆಲ್ಲ ಅನ್ವಾಂಟ್ ನೋಟಿಫಿಕೇಶನ್ ಎಲ್ಲ ಆಫ್ ಮಾಡುವಂಥದ್ದು. ಸೊ ಇದನ್ನು ಆಫ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಮತ್ತೊಂದು ಸೆಟ್ಟಿಂಗ್ ಯಾವುದಪ್ಪ ಅಂತ ಹೇಳಿದರೆ, ಸೊ ಇಲ್ಲಿ ನೀವು ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿದರೆ ಪಾಪಪ್ ಆನ್ಸರ್ ರಿಡೈರೆಕ್ಟ್ಸ್ ಅಂತ ಹೇಳಿ ಇರುತ್ತಲ್ಲ, ಸೊ ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇದು ಆಲ್ರೆಡಿ ನಾನು ಆಫ್ ಮಾಡಿದ್ದೇನೆ. ಸೊ ಇದು ಏನಾದರೂ ನಿಮ್ಮ ಮೊಬೈಲಲ್ಲಿ ಆನ್ ಆಗಿದ್ದರೆ ಇದನ್ನು ಕೂಡ ನೀವು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಳ್ಳೋದು ಇದು ಏನಪ್ಪ ಆಗೋದಿಲ್ಲ. ಸೊ ಇದು ಒಂದು ಮೇನ್ ಇಂಪಾರ್ಟೆಂಟ್, ಇದನ್ನು ಕೂಡ ನೀವು ಆಫ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನಿಮಗೆ ನೀವು 4 ಸೆಟ್ಟಿಂಗ್ಸನ್ನು ನೀವು ಆಫ್ ಮಾಡಿಕೊಂಡ್ರೆ ನಿಮ್ಮ ಗೂಗಲ್ ಕ್ರೋಮಿಂದ ಯಾವುದೇ ಕೂಡ ಪ್ರಾಬ್ಲಮ್ ಆಗೋದಿಲ್ಲ ಮುಂದಿನ ಫ್ಯೂಚರಲ್ಲಿ. ಸೊ ಹಾಗಾಗಿ ಇವು 4 ಸೆಟ್ಟಿಂಗ್ಸನ್ನು ನೀವು ಆಫ್ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಸ್ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ಥರದ ಮುಂದೆ ಕನ್ನಡದಲ್ಲಿ ನಾವು ಟ್ರಿಕ್ಸ್ ವಿಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ಮಿಸ್ ಮಾಡದೆ ನೋಡಬೇಕು. ಸೊ ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಕೂಡ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ.